ಎಲ್ರಿಗೂ ನಮಸ್ಕಾರ, ಅಮೋಜ್ ಕಿಚನ್ಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕಡಲೆ ಹಿಟ್ಟಿನ ಜುಣ್ಕ ಮಾಡಾಕತ್ತೀನಿ. ಅಂದ್ ಕಡಲೆ ಹಿಟ್ಟಿನ ಜುಣ್ಕ ವಡಿ ಅಂತ ಹೇಳ್ತಾರೆ. ಅದನ್ನು ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಅದಕ್ಕೆ ಮೊದಲು ಇಂಗ್ರೀಡಿಯೆಂಟ್ಸ್: 1 ಕಪ್ ಕಡಲೆ ಹಿಟ್ಟು, 1-2 ಚಮಚ ಹುಣಸೆ ಹಣ್ಣು ರಸ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಮಾಡ್ಕೊಳೋದು, ಉಳ್ಳಾಗಡ್ಡಿ 3 ಉಳ್ಳಾಗಡ್ಡಿ ತೊಗೊಂಡೇನಿ, ಕೊತ್ತಂಬರಿ 1-2 ಚಮಚ ಬಿಳಿ ಎಳ್ಳು ಮತ್ತು ಸ್ವಲ್ಪ ಒಣ ಕೊಬ್ಬರಿ. ಫಸ್ಟಿಗೆ ನಾವಿಲ್ಲೇ ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಮಾಡ್ಕೊಂಬಿಡೋಣ. ಒಂದು ದೊಡ್ಡ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು 7ರಿಂದ 8 ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಹೆಚ್ಚಿಗೆ ಇರಬೇಕು, ಅದಕ್ಕೆ ಒಂಚೂರು 7-8 ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಚಮಚ ಆಗಷ್ಟು ಜೀರಿಗೆ ಹಾಕ್ಕೊಂಡು ಒಂದೆರಡು ಕರಿಬೇವು ಎಲೆ ಹಾಕ್ಕೊಂಡೇನಿ. ಈಗ ನಮ್ದಿಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಆಗೈತಿ. ಈಗ ನಾವು ಇದನ್ನು ತೆಗೆದಿಡೋಣ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಇಲ್ಲಿ ಒಂದು ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಒಂಚೂರು ಚಟ್ಪಟ್ ಅಂದಮೇಲೆ ನಾನು ಇಲ್ಲಿ 3 ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡೇನಿ. ಅದ್ರ ಜೊತೆಗೆ ಕರಿಬೇವು ಹಾಕ್ಕೊಂಡು ಇಟ್ಕೊಂಡೇನಿ. ಇದೇ ಒಂಚೂರು ಎಲ್ಲ ಒಂದೆರಡು ನಿಮಿಷ ಬೆಂದಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದು ಪೇಸ್ಟ್ ಹಾಕ್ಕೊಂಡ್ಬಿಡೋಣ. ಪೇಸ್ಟ್ ಹಾಕ್ಕೊಂಡು ಅದನ್ನು ಒಂಚೂರು ಚೆಂದಾಗಿ ಎಣ್ಣೆ ಒಳಗೆ ತಾಳಿಸ್ಕೋಬೇಕು. ನೋಡಿದ್ರಲ್ಲ, ಈಗ ಇದು ತಾಳಿಸ್ಕೊಂಡಾದ್ಮೇಲೆ ಒಂದು ಅರ್ಧ ಚಮಚ ಆಗಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಮತ್ತೆ ಚೆಂದಾಗಿ ಕಲಸ್ಕೋಬೇಕು. ಈಗ ಇಲ್ಲೇ 2 ಚಮಚ ಆಗಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೇನಿ. ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗ್ತೈತಿ. ಇದು ಸ್ವಲ್ಪ ಮಾಡಾಕತ್ತೇನೆ, ಅದಕ್ಕೆ 2 ಚಮಚ ಹಾಕ್ಕೊಂಡೇನಿ. ಆಮೇಲೆ 1 ಚಮಚ ಉಪ್ಪು ಹಾಕ್ಕೊಂಡು ಮತ್ತು ಇದನ್ನ ಕಲಸ್ಕೊತೇನೆ. ಈಗ ಇದಕ್ಕೆ ನಾನು ಯಾ ಕಪ್ಪಿಲಿ ಹಿಟ್ಟು ತೊಗೊಂಡಿರ್ತೇನಲ್ಲ ಅದ ಕಪ್ಪಿನ ಅಳತೆಲಿ 2.5 ಲೋಟ ನೀರು ಹಾಕ್ಕೊತೇನೆ. ಭಾಳ ಹಾಕ್ಕೋಬೇಡ್ರಿ, ಸ್ವಲ್ಪ ಹಾಕೋರಿ. ಆಮೇಲೆ 1 ಚಮಚ ಆಗಷ್ಟು ಬೆಲ್ಲ ಹಾಕ್ಕೊತೇನೆ. ಇದನ್ನೀಗ ಚೆಂದಾಗಿ ಕುದಿಸ್ಕೊಂಡ್ಬಿಡೋಣ ಒಂದು 3ರಿಂದ 4 ನಿಮಿಷ. ಅದೆಲ್ಲ ಕುದ್ಮೇಲೆ ಹಿಟ್ಟು ಒಮ್ಮೆಕ್ಲೆ ಹಾಕ್ಕೊಂಡು ಚೆಂದಾಗಿ ಕಲಸ್ಕೊಂಡ್ಬಿಡ್ಬೇಕು. ಪಟ ಪಟ ಸ್ಪೀಡಾಗಿ ಕೈ ಆಡಿಸ್ಕೊಂಡು ಗಂಟು ಹಾಕ್ತಾವೆ, ಎಲ್ಲ ಗಂಟನ್ನ ಚೆನ್ನಾಗಿ ಬಿಡಿಸ್ಕೋಬೇಕಾಗ್ತತಿ. ಇಲ್ಲ ನೀವು ಮೊದಲು ಒಂಚೂರು ನೀರಿನಾಗ ಹಿಟ್ಟು ತೆಳ್ಳಗೆ ಮಾಡಿಕೊಂಡು ಹಾಕ್ಕೊಳಕ್ಕೂ ಬರ್ತೈತಿ, ಇಲ್ಲಾಂದರೆ ಹಿಂಗೂ ಮಾಡ್ಬೋದು. ನಿಮಗೆ ಕೈ ಆಡ್ಸೋಕೆ ಭಾಳ ತ್ರಾಸ ಅನ್ಸಿದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಈಗ ಗ್ಯಾಸ್ ಲೋ ಇಟ್ಕೊಂಡ್ಬಿಡ್ಬೇಕಾಗ್ತೈತಿ. ಚಮಚಲಿ ಈ ಥರ ಎಲ್ಲ ಗಂಟನ್ನ ಚೆಂದಾಗಿ ಬಿಡಿಸ್ಕೋರಿ. ನೋಡಿದ್ರಲ್ಲ, ಎಲ್ಲ ಗಂಟಿಲ್ಲೇ ನನ್ಗೆ ಬಿಡಿಸ್ಕೊಳೋದಾಯ್ತು. ಈಗ ಇದು ಈಗ ಆಲ್ಮೋಸ್ಟ್ ಗಟ್ಟಿ ಆಗಕ್ಕೆ ಬಂದೈತಿ. ಈಗ ಇದೊಂಚೂರು ಇನ್ನೊಂಚೂರು ಕೈ ಆಡ್ಸ್ಕೊತೇನೆ. 2.5 ಕಪ್ ನೀರು ನನಗಿಲ್ಲೇ ಕರೆಕ್ಟ್ ಆಗೈತಿ. ನೀವು ಬೇಕಾದ್ರೆ 2 ಕಪ್ಪು ಹಾಕೋರಿ. ಒಂದು ಕೇಸ್ ನೀರು ಹೆಚ್ಚಿಗೆ ಆದ್ರೆ ಒಂಚೂರು ಹಿಟ್ಟು ಹಾಕ್ಕೊಂಡು ಗಟ್ಟಿ ಮಾಡೋಕೆ ಬರ್ತೈತಿ. ಆಮೇಲೆ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊರಿ, ಮತ್ತು ಚೆನ್ನಾಗಿ ಕಲಸ್ಕೊರಿ. ನೋಡಿದ್ರಲ್ಲ, ಗಟ್ಟಿ ಆಗೈತಿ. ಈಗ ಒಂಚೂರು ಎಣ್ಣೆ ಸವರಿದ ಪ್ಲೇಟಿಗೆ ನಾವು ಈಗ ಜುಣ್ಕ ಹಾಕ್ಕೊಂಬಿಡೋಣ. ಜುಣ್ಕ ಹಾಕ್ಕೊಂಡು ಅದನ್ನ ಲೆವೆಲ್ ಮಾಡ್ಕೋಬೇಕಾಗ್ತೈತಿ. ಚೆಂದಾಗಿ ಚಮಚಲೇನು ಲೆವೆಲ್ ಮಾಡ್ಕೊರಿ. ಯಾವ್ದಾರ ಒಂದು ಚಮಚ ತಗೋರಿ, ಅದರಲ್ಲಿ ಅದಕ್ಕೊಂಚೂರು ಎಣ್ಣೆ ಹೆಚ್ಕೊಂಡು ಲೆವೆಲ್ ಮಾಡ್ಕೊರಿ. ಇಲ್ಲಾಂದ್ರೆ ಒಂದು ಲೋಟ ತಗೋರಿ, ಅದಕ್ಕೂ ಎಣ್ಣೆ ಕೆಳಗೆ ಒಂಚೂರು ಎಣ್ಣೆ ಹೆಚ್ಕೊಂಡು ಹಿಂಗೆ ಲೆವೆಲ್ ಮಾಡ್ಕೋಬೇಕಾಗ್ತೈತಿ.
ಇದು ಲೆವೆಲ್ ಮಾಡ್ಕೊಂಡಾದ್ಮೇಲೆ ಒಂಚೂರು ಹಿಂಗೆ ಬಡಿದು ಬಡ್ಕೊತೇನೆ. ಈಗ ಮ್ಯಾಲೆ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು ಹಾಕ್ಕೊತೇನೆ ಗಾರ್ನಿಷಿಂಗ್ಗೆ. ಆಮೇಲೆ ಈಗ ಒಂಚೂರು ಬಿಳಿ ಎಳ್ಳು ಹುರಿದು ಇಟ್ಕೊಂಡೇನೆ, ಅದನ್ನ 1-2 ಚಮಚ ಆಗಷ್ಟು ಹಾಕ್ಕೋಬೇಕು. ಒಂದಿಷ್ಟು ಜನ ನೀರಿಲ್ಲೇನ ತಟ್ಟು ಬಿಡ್ತಾರೆ ಅದನ್ನ ಎಳ್ಳು ಅದನ್ನೆಲ್ಲ. ಈಗ ಒಣ ಕೊಬ್ಬರಿನ ತುರಿದು ಇಟ್ಕೊಂಡೇನಿ, ಅದನ್ನ ಮ್ಯಾಲೆ ಹಾಕ್ಕೊಂಡು ಈಗ ಇದನ್ನ ಆರಕ್ಕೆ ಇಟ್ಬಿಡೋಣ. ನೋಡಿದ್ರಲ್ಲ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಿ. ಇದಕ್ಕೆ ಉಪ್ಪು ಖಾರ ಒಂಚೂರು ಮುಂದಿರ್ಬೇಕಾಗ್ತೈತಿ, ಟೇಸ್ಟ್ ನೋಡ್ಕೊಂಡು ನೀವು ಹಾಕ್ಕೊಂಬಿಡ್ರಿ ನೀರು ಕುದಿಯೋ ಟೈಮ್ಗೆನ. ಈಗ ಇದನ್ನ ಆರೈತಿ, ಇದನ್ನ ನಾನೀಗ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ. ಒಣಗಿದ ಆರಿದ ಮೇಲೆ ಚೆನ್ನಾಗಿ ಕಾಣ್ಸಕತ್ತೈತಿ. ಇದನ್ನ ನಾವು ಡೈಮಂಡ್ ಶೇಪಿಗೆ ಕಟ್ ಮಾಡ್ಕೊಂಡ್ಬಿಡ್ಬೇಕು. ನಿಮ್ಗೆ ದಪ್ಪ ಎಷ್ಟು ಬೇಕು ನೋಡ್ಕೊರಿ. ದಪ್ಪ ಬೇಕಂತಂದ್ರೆ ಸಣ್ಣ ಸಣ್ಣ ಪ್ಲೇಟಿಗೆ ಹಾಕೋರಿ. ನಾನು ಚೂರು ದಪ್ಪ ಕಮ್ಮಿ ಆಗಲಿ ಅಂತ ಸ್ವಲ್ಪ ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡೇನಿ. ನೋಡಿದ್ರಲ್ಲ, ಈ ಟೈಪ್ ಆಗೈತಿ. ದಪ್ಪ ಇಷ್ಟ ಸಾಕು, ನಾರ್ಮಲಿ ಇಷ್ಟ ಮಾಡ್ತಾರೆ ಎಲ್ಲರೂ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣ್ಕಾ ವಡಿನ ಅಂತ ಹೇಳ್ಬೋದು. ಬುತ್ತಿ ಗಿತ್ತಿ ಕೊಡೋಕ್ಕೆಲ್ಲ ಇದನ್ನ ಯೂಸ್ ಮಾಡ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.